Hello friends, A V Kannadiga ಚಾನಲ್ಸ್ಗೆ ಸ್ವಾಗತ. ನಮ್ಮಮ್ಮ ಆ್ಯಕ್ಚುಲಿ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಕ್ಚುಲಿ ಹೋಗ್ತಾರೋ ಮ್ಯಾಟ್ರ್ ಏನು ಅಂದರೆ, ಆ ದೇವಸ್ಥಾನದ ಹತ್ರ ಒಂದು ತಳ್ಳೋ ಗಾಡಿಯಲ್ಲಿ ಹೋಟ್ಲ್ ಇದೆಯಂತೆ ಚಿಕ್ಕದಾಗಿ. ಸೊ ಆ ಹೋಟ್ಲಲ್ಲಿ ಫುಡ್ ಚೆನ್ನಾಗಿದೆ ಅನ್ನೋದು ನಮ್ಮ ಅಣ್ಣನ ಕಮೆಂಟ್ಸು. ಸೊ ಅದನ್ನು ಟೇಸ್ಟ್ ಮಾಡೋಕ್ಕೋಸ್ಕರ ಬನಶಂಕರಿ ದೇವಸ್ಥಾನಕ್ಕೆ ಹೋಗಿ ಹಾಗೆ ಆ ಹೋಟ್ಲ್ ಟೇಸ್ಟ್ ಮಾಡ್ಕೊಂಬರೋಣ ಅಂತ ಇವತ್ತಿನ ಪ್ಲ್ಯಾನ್. ಸೊ ಇವಾಗ ಅಲ್ಲಿ ಹೋಗ್ತಾ ಇದ್ದೀವಿ, ಬನ್ನಿ.
ಅದು ತಳ್ಳೋ ಗಾಡಿ ಅಲ್ಲ, ಚಿಕ್ಕ ಹೋಟ್ಲೆ.
ಓ, ಅದು ತಳ್ಳೋ ಗಾಡಿ ಅಲ್ವಂತೆ, ಚಿಕ್ಕ ಹೋಟ್ಲೇ ಅಂತೆ. ಓಕೆ, ಅಲ್ಲಿ ಹೋಗಿ ಟೇಸ್ಟ್ ಮಾಡ್ತಾ ಮಾತಾಡೋಣ ಬನ್ನಿ.
ಹ್ಞೂ ಚೆನ್ನಾಗಿದೆ.
A V A V A V ಹಾಂ,
Okay
okay, thank you sir,
thank you.
thank you bro, bye. Actually ಮನೆ ಮುಂದೆನೇ ಇಬ್ಬರು ಮೆಂಬರ್ಸು, ಗೊತ್ತಿಲ್ಲ, ಯೂಟ್ಯೂಬ್ನ ಕ್ಯಾಮ್ರಾ ನೋಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದಾರೆ. ರೆಕಾರ್ಡಿಂಗ್ ಆನ್ ಆಗಿದೆ. ಗಾಡಿ ಒಂಥರ ಆಗ್ತಾ ಇದೆಯಲ್ಲ, ಗಾಡಿ ಯಾಕೋ ಒಂಥರ ಎಳೆದಾಡ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ವೇ. ಟಯರಲ್ಲಿ ಏರ್ ಇದೆಯೋ ಇಲ್ವೋ ಅನ್ನೋದೇ ಗೊತ್ತಾಗ್ತಿಲ್ವೇ. ನಮ್ಮಮ್ಮ ನಮ್ಮಣ್ಣ
ಇನ್ನೊಂದಿದೆ ಫ್ರಂಟ್ ಟೈರಲ್ಲಿ.
ಅದಕ್ಕೆ ಎಳಿತಾ ಐತೆ ಲೆಫ್ಟು ರೈಟು.
ಇವಾಗ ಗಾಡಿ ಪರ್ಫೆಕ್ಟ್ ಆಗೋಯ್ತು, ಎಳೆದಾಟನೂ ಇಲ್ಲ ಏನೂ ಇಲ್ಲ. ಲೆವೆನು ಟೆನ್ ಇದ್ದಾಗ ಏನಾರ ಗಾಡಿ ಅಳ್ದಾಡ್ ಗಿಳ್ದಾಡ್ ಬಿತ್ತು ಗ್ಯಾರಂಟಿ ರಿಮ್ ಬೆಂಡ್ ಆಗ್ಬಿಡುತ್ತೆ. ಮತ್ತು ರಿಮ್ ಬೆಂಡ್ ಎತ್ಸಕ್ಕೆ ಒಂದು ಐನೂರು ಆರುನೂರು ರೂಪಾಯಿ ಖರ್ಚಾಗುತ್ತೆ. ದೇವಸ್ಥಾನ ಬಂದು ಇವತ್ತೇ ಇಷ್ಟು ಫ್ರೀಯಾಗಿ ಇರೋದು ಇದು. ಯಾಕೆ ಅಂದ್ರೆ ಎವ್ರಿ ಡೇ ಇಲ್ಲಿ ಎಷ್ಟು ಜನ ಸೇರಿರ್ತಾರೆ ಅಂತ ನಾನು ಹೇಳೋದಕ್ಕಿಂತ ನೀವೇ ನೋಡಿರ್ತೀರ, ಅಷ್ಟು ಜನ ಇರ್ತಾರೆ ಇಲ್ಲಿ. ಸೊ ಇವತ್ತು ಇಷ್ಟು ಖಾಲಿಯಾಗಿದೆ. ಸಾಯಂಕಾಲದ ಹೊತ್ತು ಆರಾಮಾಗಿ ದರ್ಶನ ಆಯ್ತು. ಹತ್ತು ನಿಮಿಷ ನಿಂತ್ಕೊಂಡು ಆರಾಮಾಗಿ ದರ್ಶನ ಮಾಡ್ಕೊಂಡ್ ಬಂದಿದ್ದೀನಿ. ಅಮ್ಮ ಮತ್ತೆ ಅಣ್ಣ ಅಲ್ಲಿ ಮುಂದೆ ಹೋಗಿದ್ದಾರೆ, ಅಲ್ಲಿ ಹೋಗ್. ಇಲ್ಲಿ ನೋಡಿ, ಇವರಿಬ್ಬರದ್ದು ಫೋಟೋ ಸೆಷನ್ ನಡೀತಾ ಇದೆ. ಆಯ್ತು, ಅವ್ರಿಬ್ಬರು ಫೋಟೋ ಸೆಷನ್ ಆಯ್ತು, ಇವಾಗ ನಿಂತ್ಕೊಂಡ್ರು. ಕುಣಿಗಲ್ ತಟ್ಟೆ ಇಡ್ಲಿ ಸೆಂಟರ್ ಇದು ಬಂದು ತುಂಬಾ ಸೂಪರ್ ಆಗಿದೆ. ಇಲ್ಲಿ ಇವ್ರು ಬಂದು ತುಂಬಾ ಹೈಜಿನಿಕ್ ಆಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಇಡ್ಲಿ ಕೂಡ ಅಷ್ಟೇ ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಅವ್ರು ಹಾಕ್ತಾ ಇರೋದು ಕೂಡ ನೋಡಿ, ಸ್ಪೂನಲ್ಲಿ ಹಾಕ್ತಿದ್ದಾರೆ. ಎಷ್ಟು ಹೋಟೆಲ್ಲಿ ಕೈಯಲ್ಲಿ ಹಾಕ್ತಾರೆ, ಬಟ್ ಇವ್ರ ಹತ್ರ ಎಲ್ಲ ಮಾಡ್ತಾ ಇಲ್ಲ. ಸ್ಪೂನ್ನೇ ಯೂಸ್ ಮಾಡಿ ಸ್ಪೂನಲ್ಲೇ ಮಾತ್ರ ಮಾಡ್ತಾ ಇದ್ದಾರೆ ಕೆಲಸಗಳನ್ನ. ಬಟ್ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು ಫ್ರೆಂಡ್ಸ್. ನಾನಂತೂ ಸಖತ್ ಎಂಜಾಯ್ ಮಾಡಿದ್ದೀನಿ. ನಿಮಗೂ ಕೂಡ ಈ ಟೇಸ್ಟ್ ಬೇಕು ಅಂದರೆ ಜಯನಗರ ಹತ್ರ ಇರೋ ಯಡಿಯೂರು ಲೇಕ್ ಹತ್ರ ಈ ಹೋಟೆಲ್ ಬರುತ್ತೆ. ಸೊ ನೀವು ಇದನ್ನು ಗೂಗಲ್ ಮ್ಯಾಪ್ ಮಾಡಿದ್ರು ಕೂಡ ನಿಮಗೆ ಸಿಗುತ್ತೆ. ಬಟ್ ರುಚಿ ಮಾತ್ರ ಅಷ್ಟೇ ಸಖತ್ತಾಗಿತ್ತು. ದಯವಿಟ್ಟು ಮಿಸ್ ಮಾಡ್ಕೋಬೇಡಿ, ಒಂದ್ಸತಿ ವಿಸಿಟ್ ಮಾಡಿ. ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಏರಿಯಾನ. ಮೂರು ಇಡ್ಲಿ ವಡೆ ಹಾಕಿಲ್ಲ. ಎಷ್ಟು ಪ್ಲೇಟು? ಮೂವತ್ತು ರೂಪಾಯಿ. ಮೂವತ್ತು ರೂಪಾಯಿ. ಕರ್ಕೊ ಬಂದಿದ್ದಾರೆ ನಮ್ಮಣ್ಣ, ನೋಡೋಣ.
ಆಕ್ಚುಲಿ ಈ ಹೋಟ್ಲು ಓನರ್ ಇವರೇ, ಕುಣಿಗಲ್ ತಟ್ಟೆ ಇಡ್ಲಿ ಅಂತ ಹೋಟ್ಲು. ನಾನಂತೂ ಟೇಸ್ಟ್ ಮಾಡಿದೆ, ಸಕ್ಕತ್ತಾಗಿದೆ ಮಾತ್ರ. ಬಾಯಲ್ಲಿ ಇಟ್ರೇನೆ ಕರಗುತ್ತೆ ಇಡ್ಲಿ, ಅಷ್ಟು ಚೆನ್ನಾಗಿದೆ. ಸರ್, ನೀವು ಎಷ್ಟು ದಿವಸದಿಂದ ಈ ಹೋಟ್ಲು ನಡೆಸ್ತಾ ಇದ್ದೀರಾ?
ಸರ್ ಸಿಕ್ಸ್ ಮಂತ್ ಆಯ್ತು.
ಸ್ವಲ್ಪ ಜ್ವರ ಮಾತಾಡಿ.
ಸರ್ ಸಿಕ್ಸ್ ಮಂತ್ ಆಯ್ತು.
ಸಿಕ್ಸ್ ಮಂತ್ಸ್ ಇಂದ ನಡೆಸ್ತಾ ಇಲ್ಲ.
ಹೌದು.
ಸೊ ನಿಮ್ದು ಬೇರೆ ಬೇರೆ ಬ್ರಾಂಚಸ್ ಇದೆ ಅಂತ ಕೂಡ ಹೇಳಿದ್ರು.
ಹೌದು.
ಎಲ್ಲೆಲ್ಲಿದೆ ಸರ್?
ಉತ್ತರಳ್ಳಿ ಇದೆ, ಮತ್ತೆ ಕದ್ರೆನಹಳ್ಳಿ ಇದೆ, ಇವಾಗ ಜಯನಗರದಲ್ಲಿ ಒಬ್ಬ. ಹೌದು, ದೇವಡ ಪೆಟ್ರೋಲ್ ಬಂಕ್ ಹತ್ರ ಇದೆ.
ಫಸ್ಟ್ ಓಪನ್ ಮಾಡಿದ್ದಿಲ್ಲ ಫಸ್ಟ್ ಓಪನ್ ಮಾಡಿ ದೇವೇಗೌಡ ಪೆಟ್ರೋಲ್ ಬಂಕ್.
ಸರ್, ದೇವಡ ಪೆಟ್ರೋಲ್ ಬಂಕ್ ಹತ್ರ. ಹೌದು, ನಮ್ಮ ಬ್ರದರ್.
ಅಲ್ಲಿ ಎಷ್ಟು ವರ್ಷದಿಂದ ನಡೆಸ್ತಾ ಇದೆ ಸರ್?
ಸರ್, ಅಲ್ಲಿ ಶ್ರೀಮಾ ತ್ರೀ ಇಯರ್ಸ್ ಆಯ್ತು.
ತ್ರೀ ಇಯರ್ಸ್ ಇಂದ ನಡೆಸ್ತಾ ಇದೆ. ಓಕೆ, ಹೀಗೆ ನಡೀತಾ ಇರಲಿ. ಆಲ್ the best, ಚೆನ್ನಾಗಿ ಮಾಡಿ. Thank you sir.